karnatakanews ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಕುಮಾರ್. ಇವತ್ತಿನ ನಮ್ಮ ಚರ್ಚಾ ವಿಷಯ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ನಮ್ಮ ಶಿಕ್ಷಣ ವ್ಯವಸ್ಥೆ ಮೇಲೆ ಮಾಡ್ತಾ ಇರ್ತಕ್ಕಂಥ ಗದಾಪ್ರಹಾರದ ಬಗ್ಗೆ ಇವತ್ತು ಒಂದಷ್ಟು ಬೆಳಕು ಚೆಲ್ಲುವಂಥ ಕಾರ್ಯಕ್ರಮವನ್ನ ನಮ್ಮ ಈ ಒಂದು ಎಪಿಸೋಡ್ನಲ್ಲಿ ಮಾಡ್ತಾ ಇದ್ದೇವೆ. ಏನಿದ್ರ ಉದ್ದೇಶ ತಮಗೆಲ್ಲ ಗೊತ್ತಿದೆ. ಅಕ್ಷರವಿದ್ದರೆ ಸುತ್ತಲೂ ಇರುವುದಿಲ್ಲ ಕತ್ತಲು. ಶಿಕ್ಷಣದ ಅತ್ಯದ್ಭುತ ವಿಷಯವೆಂದರೆ ಇದನ್ನು ಯಾರಿಂದಲೂ ಕಸಿಯಲಾಗುವುದಿಲ್ಲ. ಇಡೀ ಜಗತ್ತನ್ನೇ ಬದಲಾಯಿಸಲು ಬಳಸಬಹುದಾದಂತ ಅತ್ಯಂತ ಶಕ್ತಿಶಾಲಿ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅಂದರೆ ಅದು ಶಿಕ್ಷಣ. ಅದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಶಿಕ್ಷಣದ ವ್ಯವಸ್ಥೆ ಇವತ್ತು ಎಷ್ಟು ತುಂಬಾ ಸಹಕಾರಿಯಾಗಿದೆ ಮಕ್ಕಳ ಅಭಿವೃದ್ಧಿಗೆ, ಅವರ ಜ್ಞಾನಾಭಿವೃದ್ಧಿಗೆ, ಅವರ ಜ್ಞಾನಾರ್ಜನೆಗೆ, ಮಕ್ಕಳ ಜ್ಞಾನಾರ್ಜನೆಗೆ ಪ್ರಾಥಮಿಕ ಶಿಕ್ಷಣ ಹಂತದಿಂದಲೂ ಕೂಡ ಆ ಮಕ್ಕಳ ಶಿಕ್ಷಣವನ್ನ ತುಂಬಾ ಮುತುವರ್ಜಿಯಿಂದ ಮಾಡುವಂತ ಕೆಲಸಗಳನ್ನ ಹಲವಾರು ಸರ್ಕಾರಗಳು ಕೂಡ ಹಿಂದಿಂದ ಮಾಡ್ಕೊಂಡು ಬಂದಿರುವಂತದ್ದು ಪದ್ಧತಿ. ಆದ್ರೆ ಏಕೋ ಗೊತ್ತಿಲ್ಲ, ಇಂದಿನ ಸರ್ಕಾರಗಳು ಅದಕ್ಕೆ ತದ್ವಿರುದ್ಧ ಎನ್ನುವಂತೆ ನಡೆದುಕೊಳ್ತಾ ಇರೋದು ತುಂಬಾ ವಿಷಾದನೀಯ ಸಂಗತಿ. ಅದಕ್ಕೆ ಉದಾಹರಣೆ ಎಂಬಂತೆ ಇತ್ತೀಚಿನ ಕರ್ನಾಟಕ ಸರ್ಕಾರದ ಆದೇಶ ನಮ್ಮೆಲ್ಲರನ್ನು ದಿಗ್ಭ್ರಾಂತರನ್ನಾಗಿಸಿದೆ. ಅದೇನಪ್ಪಾ ಅಂದ್ರೆ, ಏಳು ಸಾವಿರ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಗಳನ್ನ ವಿಲೀನ ಮಾಡೋದ್ರ ಮುಖಾಂತರ ಏಳು ಸಾವಿರ ಶಾಲೆಗಳನ್ನ ಬಂದ್ ಮಾಡಲು ಮುಂದಾಗಿದೆ. ಅದಕ್ಕೆ ಅವ್ರು ಕೊಡ್ತಾರ ಸಮಜಾಯಿಷಿ ಏನಪ್ಪಾ ಅಂತಂದ್ರೆ, ಅಲ್ಲಿ ಇರ್ತಕ್ಕಂಥ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕೊರತೆ ಇದೆ, ಮೂಲಸೌಕರ್ಯದ ಕೊರತೆ ಇದೆ, ಕಟ್ಟಡದ ಕೊರತೆ ಇದೆ, ಗ್ರಂಥಾಲಯದ ಕೊರತೆ ಇದೆ. ಇವೆಲ್ಲ ಕಾರಣಗಳನ್ನ ಮುಂದಿಟ್ಟು ಸರ್ಕಾರ ಏಳು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಕೊಡ್ತಾರೋ ಇನ್ನೊಂದು ಅವರ ಸಮಜಾಯಿಷಿ ಏನಪ್ಪಾ ಅಂದ್ರೆ, ನಾವು ಹೊಸದಾಗಿ ಏಳುನೂರು ಕೆ ಪಿ ಎಸ್ ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಈ ಶಾಲೆಗಳಲ್ಲಿ ಯಾವ ಏಳು ಸಾವಿರ ಶಾಲೆಗಳಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರು ಆ ಶಾಲೆಗಳನ್ನ ಹತ್ತಿರದ ಕೆ ಪಿ ಎಸ್ ಶಾಲೆಗೆ ವಿಲೀನ ಮಾಡ್ತೀವಿ ಅಂತ. ಇದನ್ನು ಇನ್ನೂ ವಿಸ್ತಾರವಾಗಿ ನಾವು ಹೇಳೋದಾದ್ರೆ, ಒಂದು ಕೆ ಪಿ ಎಸ್ ಶಾಲೆ ವ್ಯಾಪ್ತಿಗೆ ಬರುವಂತ ಐದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಕನಿಷ್ಠ ಐದು, ಗರಿಷ್ಠ ಹತ್ತು ಶಾಲೆಗಳನ್ನ ವಿಲೀನ ಮಾಡೋದಕ್ಕೆ ಸರ್ಕಾರ ಹೆಜ್ಜೆ ಇಟ್ಟಿದೆ. ಇದನ್ನ ಖಂಡಿತವಾಗಲೂ ವಿಮರ್ಶೆ ಮಾಡಬೇಕಾದಂತ, ಮತ್ತೊಮ್ಮೆ ಮತ್ತೊಂದು ಬಾರಿ ಈ ಸರ್ಕಾರದ ನಿರ್ಧಾರವನ್ನ ಪುನರ್ವಿಮರ್ಶೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಏನಕ್ಕೆ ಅಂತಂದ್ರೆ, ಏಳುನೂರು ಹೊಸ ಶಾಲೆಗಳನ್ನ ಪ್ರಾರಂಭ ಮಾಡ್ತೀವಿ, ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಒಂದೇ ಜಾಗದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಉತ್ಕೃಷ್ಟವಾದ ಶಿಕ್ಷಣವನ್ನ ಕೊಡ್ತೀವಿ ಅಂತ ಹೇಳುವಂತ ಸರ್ಕಾರ ಅದರ ಪಕ್ಕದಲ್ಲಿ ಮುಚ್ಚುತ್ತಾ ಇರ್ತಕ್ಕಂಥ ಏಳು ಸಾವಿರ ಶಾಲೆಗಳ ಬಗ್ಗೆ ಯಾವತ್ತೂ ಕೂಡ ಗಮನ ಹರಿಸಿಲ್ಲ. ಅಲ್ಲೆಲ್ಲ ಗೊತ್ತಾಗ್ತಾ ಇದೆ ನಮ್ಗೆ ಏನಾಗಿದೆ, ತಮಗೆಲ್ಲ ಗೊತ್ತಿದೆ. ಬಹುತೇಕ ಶಾಲೆಗಳು, ಅದರಲ್ಲೂ ಸರ್ಕಾರಿ ಶಾಲೆಗಳಿರುವಂಥದ್ದು ಗ್ರಾಮಾಂತರ ಭಾಗದಲ್ಲಿ. ಅಲ್ಲಿರ್ತಕ್ಕಂಥವರೆಲ್ಲ ರೈತಾಪಿ ವರ್ಗದವರು, ಬಡ ಮಧ್ಯಮ ವರ್ಗದವರು, ಬಡ ರೈತರು, ಬಡವರು ಇರತಕ್ಕಂಥ ಜಾಗಗಳಲ್ಲಿ ಇವತ್ತು ಮಕ್ಕಳು ಸರ್ಕಾರಿ ಶಾಲೆಯನ್ನ ಪೂರ್ಣವಾಗಿ ಅವಲಂಬಿಸಿದ್ದಾರೆ.
ಆದ್ರೆ ಮಕ್ಕಳ ಕೊರತೆ, ಅಡ್ಮಿಷನ್ ಕಮ್ಮಿ ಇದೆ, ನೋಂದಣಿ ಕಮ್ಮಿ ಇದೆ, ಅಲ್ಲಿಯ ಮೂಲ ಸೌಕರ್ಯಗಳನ್ನ ಒದಗಿಸಕ್ಕಾಗ್ತಾ ಇಲ್ಲ ಅಂತ ಒಂದು ಕಾರಣವನ್ನ ನೀಡಿ ಅಲ್ಲಿರ್ತಕ್ಕಂಥ ಮಕ್ಕಳನ್ನ ಹತ್ತಿರದ kps ಶಾಲೆಗೆ, ಅಂದ್ರೆ ಐದು ಕಿಲೋಮೀಟರ್ ವ್ಯಾಪ್ತಿ ಇರ್ತಕ್ಕಂಥ ಒಂದು ಶಾಲೆಗೆ, ಒಂದು kps ಶಾಲೆಗೆ ವಿಲೀನ ಮಾಡೋದು ಎಷ್ಟು ಸರಿ, ಅದನ್ನ ಯೋಚನೆ ಮಾಡಬೇಕಾಗಿದೆ. ಜೊತೆಗೆ ಸರ್ಕಾರ ಹೇಳ್ತಾ ಇರೋದೇನಂದ್ರೆ, ಯಾವುದೇ ಮಗು, ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ, ಮಧು ಬಂಗಾರಪ್ಪನವರು ಏನಂತ ಹೇಳಿದ್ದಾರೆ, ಯಾವುದೇ ಒಂದು ಮಗು ವಿಲೀನಕ್ಕೆ ಒಪ್ಪದನೆ ಇದೇ ಶಾಲೆ ನಾನು ಉಳಿತೀನಿ ಅಂತಂದ್ರೆ ಆ ಶಾಲೆಗಳನ್ನ ನಾವು ಮುಚ್ಚೋದಿಲ್ಲ ಮತ್ತು ವಿಲೀನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದು ಪ್ರಾಕ್ಟಿಕಲಿ ಸಾಧ್ಯನಾ? ತಾವೊಂದ್ಸಲ ಯೋಚನೆ ಮಾಡಬೇಕಾಗಿದೆ. ಎಲ್ಲ ಸಾರ್ವಜನಿಕರು ಕೂಡ ಯೋಚನೆ ಮಾಡುವಂತ ವಿಚಾರ ಇದು. ಏನಕ್ಕೆ ಅಂದ್ರೆ ಬಹುತೇಕ ಒಂದು ಐದು, ಹತ್ತು, ಹದಿನೈದು, ಇಪ್ಪತ್ತು ಸಂಖ್ಯೆ ಇರುವಂತ ಹಲವಾರು ಶಾಲೆಗಳು, ಕನಿಷ್ಠ ಐದರಿಂದ ಹತ್ತು ಶಾಲೆಗಳನ್ನ ವಿಲೀನ ಮಾಡ್ಲಿಕ್ಕೆ ಒಂದು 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 ಹೆಜ್ಜೆ ಆಲ್ರೆಡಿ ಸರ್ಕಾರ ಇಟ್ಟಾಗಿದೆ. ಆದರೆ ಅಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಇರ್ತಕ್ಕಂಥ ಹತ್ತು ಮಕ್ಕಳಲ್ಲಿ ಎಂಟು ಮಕ್ಕಳು ನಾವು ಹೋಗ್ತೀವಿ kps ಶಾಲೆ ವಿಲೀನಕ್ಕೆ ನಾವು ಒಪ್ಪಿಗೆ ಇದೀವಿ ಅಂತಂದಾಗ ಯಾವುದೋ ಎರಡು ಮಕ್ಕಳು ಒಪ್ಲಿಲ್ಲ ಅಂತ ಸಾಧ್ಯ ಆಗ್ತದಾ? ಇದು ಪ್ರಾಕ್ಟಿಕಲಿ ಪ್ರೂವನ್ ಅಲ್ಲ ಒಂದು. ಎರಡನೇದಾಗಿ, ಒಂದು kps ಶಾಲೆಗೆ ಮಕ್ಕಳು ಐದು ಕಿಲೋಮೀಟರ್ ವ್ಯಾಪ್ತಿರ್ತಕ್ಕಂಥ ಹಲವಾರು ಶಾಲೆಗಳನ್ನು ಮುಚ್ಚಿದ ನಂತರ, ವಿಲೀನ ಆದ ನಂತರ, ಮುಚ್ಚುವುದಕ್ಕಿಂತ ಹೆಚ್ಚಾಗಿ ವಿಲೀನ ಆದ ನಂತರ ಆ ಮಕ್ಕಳು ಅಲ್ಲಿಂದ ಇಲ್ಲಿಗೆ ಬರೋ ವ್ಯವಸ್ಥೆ ಏನಾಗಿದೆ, ಇದರ ಕ್ಲಾರಿಟಿ ಇದುವರೆಗೂ ಕೂಡ ಸರ್ಕಾರ ಕೊಟ್ಟಿಲ್ಲ. ಏನಾಗುತ್ತೆ, ಹಳ್ಳಿಲೇ ಆದ್ರೆ ಅವರ ಸ್ವಂತ ಗ್ರಾಮದಲ್ಲೇ ಇರ್ತಕ್ಕಂಥ ಶಾಲೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಾದ್ರೆ ತಮ್ಗೆಲ್ಲ ಗೊತ್ತಿದೆ, ರೈತಾಪಿ ವರ್ಗ ಬೆಳಿಗ್ಗೆ ಎದ್ದು ಅವರ ಹೊಲ ಗದ್ದೆಗಳ ಕಡೆ ಹೋಗ್ತಾರೆ. ಮನೆಯಲ್ಲಿ ಅವ್ರನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಕೂಡ ಯಾರು ಇರೋದಿಲ್ಲ. ಅವ್ರ ಪಾಡ್ಗೆ ಅವರು ಶಾಲೆಗಳಿಗೆ ಹೋಗಿ ವಿದ್ಯಾಭ್ಯಾಸವನ್ನ ಕಲಿತು ತಿರ್ಗಾ ವಾಪಸ್ ಮನೆಗೆ ಬರುವಂತ ವ್ಯವಸ್ಥೆ ಇತ್ತು. ಅದು ಅವರ ಊರಿನಲ್ಲೇ ಅವರ ಗ್ರಾಮದಲ್ಲೇ ಇರತಕ್ಕಂಥ ಶಾಲೆಗಳ ವಿದ್ಯಾಭ್ಯಾಸದ ರೀತಿ. ಅದೇ ಅವರು ಪಕ್ಕದ ಊರಿಗೆ ಹೋಗ್ಬೇಕು, ಮೂರ್ನಾಲ್ಕು ಕಿಲೋಮೀಟರ್ ಶಾಲೆಗಳಿಗೆ ಹೋಗ್ಬೇಕು ಅಂತಂದ್ರೆ kps ಶಾಲೆಗಳಿಗೆ ನಾಲ್ಕರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಮಕ್ಕಳು ನಡೆದು ಸಾಗ್ಬೇಕಾಗ್ತದೆ. ಯಾವುದೇ ಸಂಪರ್ಕ ಸಾಧನಗಳು ಅಲ್ಲಿ ಸಂಪರ್ಕದ ವ್ಯವಸ್ಥೆಗಳು ಇರೋದಿಲ್ಲ. ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ಗ್ರಾಮಾಂತರ ಭಾಗದಲ್ಲಿ ಇನ್ನೂ ಹಲವಾರು ಪ್ರದೇಶಗಳಲ್ಲಿ ಊರಿಂದ ಊರಿಗೆ ಕನೆಕ್ಟಿಂಗ್ ಬಸ್ಗಳು, ಕನೆಕ್ಟಿಂಗ್ ಯಾವುದೇ ಸಂಪರ್ಕ ಸಾಧನಗಳು, ಅಂದ್ರೆ ಅಲ್ಲಿರ್ತಕ್ಕಂಥ ಸಂಚಾರ ಸಾಧನಗಳು ಯಾವುದು ಕೂಡ ಇನ್ನೂ ಕೂಡ ಇಲ್ಲ. ಹಾಗಾಗಿ ಚಿಕ್ಕ ಮಕ್ಕಳು ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಐದನೇ ಕ್ಲಾಸ್ ತರಗತಿಯಲ್ಲಿ ವ್ಯಾಸಂಗ ಮಾಡುವಂತ ಪುಟ್ಟ ಪುಟ್ಟ ಮಕ್ಕಳು ಹೇಗೆ ಒಂದು ಜಾಗದಿಂದ ಐದು ಕಿಲೋಮೀಟರ್ ವ್ಯಾಪ್ತಿಗೆ ತಲುಪ್ತಾರೆ, ಅದರ ಬಗ್ಗೆ ಸರ್ಕಾರ ನಿಜವಾಗ್ಲೂ ಕ್ಲಾರಿಟಿ ಕೊಡಬೇಕಾಗಿದೆ. ಇಲ್ಲಿ ಗಮನಿಸಬೇಕಾದಂತ ಮತ್ತೊಂದು ಅಂಶ ಏನಪ್ಪಾ ಅಂದ್ರೆ, ಈಗ ಪ್ರಸಕ್ತ ಸಾಲಿನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ಮುನ್ನೂರ ಏಳು kps ಶಾಲೆಗಳು ಅಂದ್ರೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ಗಳು ಅದರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಅದರ ಜೊತೆಗೆ ಸರ್ಕಾರ ಹೇಳ್ತಾ ಇರೋದಂದ್ರೆ ಇನ್ನೂ ಹೊಸದಾಗಿ ಏಳುನೂರು kps ಶಾಲೆಗಳನ್ನ ಪ್ರಾರಂಭ ಮಾಡ್ತೀವಿ, ಆ ಮುಖಾಂತರ ಇನ್ನೂ ಹೆಚ್ಚಿನ ಸರ್ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟು ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಒಂದೇ ಸ್ಥಳದಲ್ಲಿ ಒಳ್ಳೆ ಮೌಲ್ಯಯುತವಾದಂಥ ಶಿಕ್ಷಣವನ್ನು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದನ್ನ ನಾವು ಮುಂದಾದ್ರೂ ಕಾದು ನೋಡಬೇಕಾಗಿದೆ. ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯವನ್ನು ಕಾರ್ಯರೂಪಕ್ಕೆ ತರಬೇಕಾದ ಸರ್ಕಾರಗಳೇ ಯಾಕೋ ದಿವ್ಯ ಮೌನ ವಹಿಸಿದೆ. ಇದು ಮುಂದಿನ ಪೀಳಿಗೆಗೆ ಮಾಡುತ್ತಿರುವ ಘೋರ ಅನ್ಯಾಯವೇ ಸರಿ. ಯಾಕೆಂದ್ರೆ ಸರ್ಕಾರಗಳು ಸಾಂವಿಧಾನಿಕ ಪ್ರತಿನಿಧಿಯಾಗಿ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಇರ್ತಕ್ಕಂಥ ಜನರಿಗೆ ಕೊಡಬೇಕಂತ ಮೂಲ ಸೌಕರ್ಯಗಳು, ಅದರಲ್ಲೂ ಶಿಕ್ಷಣ ಒಂದು ಮೂಲ ಸೌಕರ್ಯ, ಆರೋಗ್ಯ ಒಂದು ಮೂಲ ಸೌಕರ್ಯ. ಆ ಆರೋಗ್ಯ ಮತ್ತು ಶಿಕ್ಷಣವನ್ನು ಒದಗಿಸಬೇಕಾದದ್ದು ಒಂದು ಸರ್ಕಾರದ ಮೂಲ ಜವಾಬ್ದಾರಿಯಾಗಿರ್ತದೆ. ಆದ್ರೆ ಈ ಆಶಯವನ್ನು ಎಲ್ಲೋ ಇವತ್ತಿನ ಸರ್ಕಾರಗಳು ಮರ್ತಂತಿವೆ. ಏನಕ್ಕೆ ಅಂದ್ರೆ ಇವತ್ತಿನ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಈ ಏಳು ಸಾವಿರ ಶಾಲೆಗಳನ್ನ ಮುಚ್ಚೋದ್ರ ಮುಖಾಂತರ ಸಾಂವಿಧಾನಿಕವಾಗಿ ಅವರಿಗೆ ಸಿಗಬೇಕಾದಂತ ನ್ಯಾಯವನ್ನ, ಅವರಿಗೆ ಸಿಗಬೇಕಾದಂತ ಹಕ್ಕನ್ನ, ಮಕ್ಕಳಿಗೆ ಸಿಕ್ಕಬೇಕಾದಂತ ಶಿಕ್ಷಣವನ್ನ ಕಸಿತಾ ಇದ್ದಾರೆ. ಈಗ ದೂರದ ಊರಿಗೆ ಪ್ರಯಾಣ ಮಾಡಬೇಕು ಕೆ ಪಿ ಶಾಲೆಗೆ ಅಂದಾಗ ಹಲವಾರು ಮಕ್ಕಳು ಶಿಕ್ಷಣದಿಂದ ಹೊರಗುಳಿಬೋದು, ಅವರೆಲ್ಲ ಶಿಕ್ಷಣದಿಂದ ವಂಚಿತರಾಗ್ಬೋದು. ತಮ್ಗೆಲ್ಲ ಗೊತ್ತಿದೆ, ಪ್ರತಿಯೊಂದು ರಾಜ್ಯವೂ ಕೂಡ ಅದರ ಲಿಟ್ರಸಿ ಪ್ರಮಾಣವನ್ನ ವರ್ಷಾನು ಪ್ರತಿ ವರ್ಷ ಮುಂದೆ ಹೋದಂತೆ ಅದರ ಲಿಟರಸಿ ಪ್ರಮಾಣ ಅಂದ್ರೆ ಸಾಕ್ಷರತೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಬಟ್ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾಕೆ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ? ತಮ್ಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಕೇರಳ ಕೂಡ ಘೋಷಣೆಯನ್ನ ಮಾಡ್ಕೊಂತು ಇಡೀ ರಾಜ್ಯ ಹಂಡ್ರೆಡ್ ಪರ್ಸೆಂಟ್ ಲಿಟ್ರಸಿ ಇರುವಂತ ರಾಜ್ಯ ಅಂತ. ಈ ರೀತಿಯ ಒಂದು ದಿಟ್ಟ ಒಂದು ನಿರ್ಧಾರವನ್ನ ಅಥವಾ ಆ ತರದೊಂದು ಆ ತರದೊಂದು ಅಚೀವ್ಮೆಂಟ್ ಅನ್ನ ನಾವು ಮಾಡಬೇಕು ಅಂತಂದ್ರೆ ಶಿಕ್ಷಣ ವ್ಯವಸ್ಥೆಗೆ ಮೂಲಭೂತವಾಗಿ ಬೇಕಿರ್ತಕ್ಕ ಬೇಕಾಗಿರ್ತಕ್ಕಂಥ ಅನುಕೂಲಗಳನ್ನ, ಮೂಲ ಸೌಕರ್ಯಗಳನ್ನ, ಶಿಕ್ಷಕರ ಕೊರತೆಯನ್ನು ನೀಗಿಸೋದ್ರ ಮುಖಾಂತರ ಮಾಡಬೇಕಾದ ಅನಿವಾರ್ಯತೆ ಸರ್ಕಾರದ ಮುಂದಿದೆ. ಬಟ್ ಆ ಬಗ್ಗೆ ಯೋಚನೆ ಮಾಡಿದ ಸರ್ಕಾರಗಳು ಏಳು ಸಾವಿರ ಶಾಲೆಗಳನ್ನ ಮುಚ್ಚುತ್ತೀವಿ, ಅದ್ರ ಬದಲಾಗಿ ಏಳ್ನೂರು ಕೆ ಪಿ ಎಸ್ ಶಾಲೆಗಳನ್ನ ಪ್ರಾರಂಭ ಮಾಡ್ತೀವಿ ಅನ್ನೋದು ಎಷ್ಟು ಸರಿ ಅನ್ನೋದನ್ನ ಇನ್ನಾದ್ರು ಯೋಚನೆ ಮಾಡಬೇಕಾಗಿದೆ. ಕನ್ನಡ ನಾಡು ನುಡಿಯಷ್ಟೇ ಪ್ರಾಮುಖ್ಯತೆಯನ್ನು ಇವತ್ತು ಕನ್ನಡ ಮಾಧ್ಯಮ ಶಾಲೆಗಳಿಗೂ ಕೂಡ ಅನಿವಾರ್ಯತೆ ನಮ್ಮ ಮುಂದೆ ಎದುರಾಗಿದೆ. ಆದ್ರೆ ಏನಕ್ಕೋ ಗೊತ್ತಿಲ್ಲ, ನಮ್ಮ ವಿರೋಧ ಪಕ್ಷಗಳಾಗಿರ್ಬೋದು, ಯಾವುದೇ ಸಂಘಟನೆಗಳಿರ್ಬೋದು, ಕನ್ನಡ ಪರ ಹೋರಾಟ ಮಾಡುವಂಥ ಸಂಘಟನೆಗಳಿರ್ಬೋದು, ಈ ವಿಚಾರವಾಗಿ ಗಟ್ಟಿ ದನಿಯನ್ನ ಎತ್ತುತ್ತಾ ಇಲ್ಲ, ಈ ಆದೇಶವನ್ನ ಕಟುವಾದ ಶಬ್ದಗಳನ್ನ ನಿಂದಿಸ್ತಾ ಇಲ್ಲ, ಪ್ರತಿಭಟಿಸ್ತಾ ಇಲ್ಲ, ಈ ಆದೇಶವನ್ನ ವಿರೋಧಿಸ್ತಾ ಇಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ತಾವೆಲ್ಲ ನೋಡಿರ್ಬೇಕು, ಯಾವುದೇ ಒಂದು ನಾಡು ನುಡಿಯ ವಿಚಾರ ಬಂದಾಗ ಎಲ್ಲಾ ಸಂಘಟನೆಗಳು ಕೂಡ ಮುಂದೆ ಬಂದು ನಮ್ಮ ಕರ್ನಾಟಕದ ಆಸ್ತಿಯ ರಕ್ಷಣೆಗೆ ನಾಡು ನುಡಿಯನ್ನು ಎತ್ತಿಡಲಿಕ್ಕೆ ಯಾವತ್ತೂ ಕೂಡ ಮುಂಚೂಣಿಯಲ್ಲಿದ್ದಾವೆ. ಆದ್ರೆ ಸರ್ಕಾರ ಈ ರೀತಿಯ ಗೊಂದಲಮಯ ಆದೇಶವನ್ನ ಮಾಡಿದಾಗ್ಲೂ ಕೂಡ ಯಾಕೋ ಇನ್ನೂ ಕನ್ನಡ ಪರ ಸಂಘಟನೆಗಳು ಅಥವಾ ಎಲ್ಲ ಸಂಘಟನೆಗಳು ಜೊತೆಗೆ ವಿರೋಧ ಪಕ್ಷದಲ್ಲಿ ಕೂತಿರೋ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ವಿರೋಧ ಪಕ್ಷಗಳು ಬಿಜೆಪಿ ಮತ್ತೆ ಜೆಡಿಎಸ್ ಎರಡು ಪಕ್ಷಗಳು ಕೂಡ ಕಟುವಾದ ದನಿಯಲ್ಲಿ ಇದನ್ನ ಖಂಡಿಸ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಕೂಡ ದುಃಖಕರ ಸಂಗತಿ. ಕರ್ನಾಟಕ ಸರ್ಕಾರದ ಈ ಶಿಕ್ಷಣ ವಿರೋಧಿ ಆದೇಶವನ್ನು ನಾನು ಆಗ್ಲೇ ಹೇಳಿದೆ. ಕರ್ನಾಟಕ ಸರ್ಕಾರ, ಅದರಲ್ಲೂ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಈ ಆದೇಶವನ್ನ ತುಂಬಾ ಕಟುವಾಗಿ ಅಥವಾ ಅದರ ಆದೇಶವನ್ನ ಪೂರ್ಣ ಪ್ರಮಾಣವಾಗಿ ತಿಳ್ಕೊಂಡಂತವ್ರು ಅದನ್ನು ವಿರೋಧ ಮಾಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ ಅಂತ. ಅಂದ್ರೆ ವಿರೋಧ ಪಕ್ಷಗಳಾದಂತ ಬಿಜೆಪಿ, ಜೆಡಿಎಸ್ ಅಥವಾ ಯಾವುದೇ ಸಂಘಟನೆಗಳು ಗಟ್ಟಿ ದನಿಯಲ್ಲಿ ಅದನ್ನ ಪ್ರತಿಭಟಿಸ್ತಾ ಇಲ್ಲ ಅಂತ. ಆದ್ರೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಶಿಕ್ಷಣ ಇಲಾಖೆಯ ವಿರುದ್ಧ, ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯ ವಿರುದ್ಧ ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡ್ಕೊಂಡಿದೆ. ಏನಂತ, ತಾವು ಮಕ್ಕಳ ಶಿಕ್ಷಣದ ಹಕ್ಕನ್ನ ಕಸಿಯುತ್ತಾ ಇದ್ದೀರಿ. ಹಲವಾರು ಬಡ ಮಧ್ಯಮ ವರ್ಗದ ಮಕ್ಕಳ ವಿದ್ಯಾಭ್ಯಾಸವನ್ನ, ಶಿಕ್ಷಣವನ್ನ ವಂಚಿತರಾಗುವಂತ ಮಾಡುವಂತ ಪ್ರಯತ್ನ ಇದಾಗಿದೆ. ಹಾಗಾಗಿ ಈ ನಿರ್ಧಾರ ಸರಿಯಲ್ಲ, ಈ ಕೂಡಲೇ ನಿರ್ಧಾರವನ್ನ ವಾಪಸ್ ತಗೋಬೇಕು ಅಂತೇಳಿ ಶಿಕ್ಷಣ ಇಲಾಖೆಯ ಮೇಲೆ ಒಂದು ದೂರನ್ನು ಕೂಡ ದಾಖಲು ಮಾಡಿಕೊಂಡಿದೆ. ಅದರ ಹೊರತಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ಟ್ವಿಟರ್ ಖಾತೆನಲ್ಲಿ ತುಂಬಾ ಕಟು ಶಬ್ದಗಳಿಂದ ಈ ಒಂದು ಆದೇಶವನ್ನ ಖಂಡಿಸಿದ್ದಾರೆ. ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಬಂದ ಎರಡೂ ಸಮಯದಲ್ಲಿ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಹದಿನೆಂಟು ಎರಡು ಸಮಯದಲ್ಲಿ ಕೂಡ ಹಲವಾರು ಫಸ್ಟ್ ಗ್ರೇಡ್ ಕಾಲೇಜ್ಗಳು, ಹಲವಾರು ಪಿ ಯು ಕಾಲೇಜ್ಗಳು, ಹಲವಾರು ಶಿಕ್ಷಣಕ್ಕೆ ಒತ್ತು ನೀಡುವಂತಹ ಆದೇಶಗಳನ್ನ ಮಾಡಿದ್ದಾರೆ ಮತ್ತು ನೇಮಕಾತಿಗಳನ್ನ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಶಿಕ್ಷಣದ ವ್ಯವಸ್ಥೆಗೆ ಕೊಡಬೇಕಂತ ಒತ್ತನ್ನ ಇವತ್ತಿನ ಸರ್ಕಾರ ಕೊಡ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ವಿಚಾರವನ್ನ ಕುಮಾರಸ್ವಾಮಿ ಅವರು ತುಂಬಾ ಕಟುವಾಗಿ ಅದನ್ನ ಅವರ ಪೇಜ್ ನಲ್ಲಿ, ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ನಲ್ಲಿ ಖಂಡಿಸಿದ್ದಾರೆ. ಅದನ್ನ ಹೊರತುಪಡಿಸಿ ಬೇರೆ ಯಾವ ನಾಯಕರು ಕೂಡ ಇದುವರೆಗೆ ಸರ್ಕಾರದ ಈ ಶಿಕ್ಷಣ ಇಲಾಖೆಯ ವಿರುದ್ಧ ಇರ್ತಕ್ಕಂಥ ಶಿಕ್ಷಣ ಕೊಡಬೇಕಂತ ಶಿಕ್ಷಣ ಇಲಾಖೆಯ ಈ ಆದೇಶವನ್ನ ಇದುವರೆಗೂ ಯಾರೂ ಕೂಡ ಕಟುವಾದ ಶಬ್ದಗಳಿಂದ ಖಂಡಿಸಿಲ್ಲ. ಮತ್ತೆ ಈ ಆದೇಶವನ್ನ ಪುನರ್ವಿಮರ್ಶೆಗೊಳಪಡಿಸಬೇಕು ಅಥವಾ ಒಂದು ಸಮಿತಿಯನ್ನು ಅಥವಾ ಒಂದು ಸಮಿತಿಯನ್ನ ರಚಿಸಬೇಕು ಅಂತೇಳಿ ಇದುವರೆಗೆ ಯಾರು ಕೂಡ ದನಿಯನ್ನೇ ಎತ್ತಿಲ್ಲ. ಇದು ಶೋಚನೀಯವಾದ ಸಂಗತಿ. ಸರ್ಕಾರಿ ಶಾಲೆಗಳನ್ನು ಪುನಶ್ಚೇತನಗೊಳಿಸುತ್ತೇವೆ, ಸರ್ಕಾರಿ ಶಾಲೆಗಳಿಗೆ ಬಲ ತುಂಬುತ್ತೇವೆ, ಯಾವುದೇ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಿಲ್ಲ ಅಂತ ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಂತ ಸರ್ಕಾರಗಳು ಇವತ್ತೇನ್ ಮಾಡ್ತಾ ಇದೆ? ಸದ್ದಿಲ್ಲದೆ ಒಂದೊಂದೇ ಶಾಲೆಗಳನ್ನ ಬಂದ್ ಮಾಡ್ತಾ ಬರ್ತಾ ಇದೆ. ತಾವೆಲ್ಲ ಗಮನಿಸಬೇಕು, ಕಳೆದ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸರಾಸರಿ ಆರು ಸಾವಿರ ಸರ್ಕಾರಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಿಗೆ ಬೀಗವನ್ನು ಜಡದಾಗಿದೆ, ಸದ್ದಿಲ್ಲದೆ ಬಾಗಿಲು ಹಾಕಾಗಿದೆ. ಅಂದ್ರೆ ಇನ್ನ ಮುಂದಿನ ಒಂದು ದಶಕದಲ್ಲಿ, ಅಂದ್ರೆ ಇನ್ನು ಐದು ಹತ್ತು ವರ್ಷದಲ್ಲಿ ಯಾವ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಕೂಡ ಉಚಿತವಾದ ಸೌಲಭ್ಯವನ್ನ ಸರ್ಕಾರಿ ಶಾಲೆ ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯ ಇಲ್ಲ. ತಮ್ಗೆಲ್ಲ ಗೊತ್ತು, ಬಡ ಮಧ್ಯಮ ವರ್ಗದವರು, ರೈತಾಪಿ ವರ್ಗದವರು ಯಾವುದೇ ಖಾಸಗಿ ಶಾಲೆಗೆ ಲಕ್ಷಗಟ್ಟಲೆ ಫೀಸ್ ಕಟ್ಟಿ ಓದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಕಂಪ್ಲೀಟ್ ಡಿಪೆಂಡೆಂಟ್ ಆಗಿರುವಂತದ್ದು, ಅವರು ಅವಲಂಬಿತರಾಗಿರುವಂತದ್ದೇ ಸರ್ಕಾರಿ ಶಾಲೆಗಳ ಮೇಲೆ. ಯಾಕೆ ಅವರು ಆ ಒಂದು ದುಬಾರಿ ವೆಚ್ಚವನ್ನು ಭರ್ಸಕ್ಕಾಗ್ದಾನೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಉನ್ನತವಾದ ಶಿಕ್ಷಣವನ್ನ ಮಕ್ಕಳಿಗೆ ಸಿಗ್ತದೆ ಅನ್ನೋ ಒಂದು ಕನಸನ್ನ ಕಟ್ಕೊಂಡು ಇವತ್ತು ಆ ಪೋಷಕರು ಮಕ್ಕಳುಗಳನ್ನ ಕಳಿಸುವಂತ ವ್ಯವಸ್ಥೆ ಇತ್ತು. ಆದ್ರೆ kps ಶಾಲೆ ಮಾಡೋದ್ರ ಮುಖಾಂತರ, ಏಳು ಸಾವಿರ ಶಾಲೆಗಳನ್ನ ಮುಚ್ಚೋದ್ರ ಮುಖಾಂತರ ಅಥವಾ ವಿಲೀನ ಮಾಡೋದ್ರ ಮುಖಾಂತರ ಆ ಎಲ್ಲ ಪೋಷಕರ ಕನಸುಗಳಿಗೆ ಎಲ್ಲಿ ಸರ್ಕಾರ ತಣ್ಣೀರೆರ್ತಾ ಇದೆಯೋ ಅಂತ ನಮ್ಗಾರು ಅನ್ಸ್ತಾ ಇದೆ. ಓಕೆ, ಈ ವಿಚಾರವಾಗಿ ತುಂಬಾ ಆ ಗಂಭೀರವಾದ ಆಲೋಚನೆ ಮಾಡ್ಬೇಕಂತ ಸಂದರ್ಭ ಇವತ್ತು ಬಂದೊದಗಿದೆ. ನಾವೆಲ್ಲ ಯೋಚನೆ ಮಾಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಗಳು ಶಿಕ್ಷಣಕ್ಕೆ ಕೊಡಬೇಕಂತ ಒತ್ತನ್ನ ಯಾವತ್ತೂ ಕೂಡ ಹೆಚ್ಚು ಮಾಡಬೇಕೇ ಹೊರತು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಯಾವತ್ತೂ ಒಂದು ಸರ್ಕಾರ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರ ಓ ಮೂಲಭೂತ ಸೌಕರ್ಯಗಳಿಗೆ ಸೌಕರ್ಯವನ್ನ ಒದಗಿಸ್ಕೊಡ್ತದೋ ಆ ಸರ್ಕಾರಗಳು ಯಾವತ್ತೂ ಕೂಡ ಜನರ ಮನಸ್ಸಿನಲ್ಲಿ ಹಲವಾರು ದಿನ ದಿನ ಮನಸ್ಸುಗಳಲ್ಲಿ ಮನಸ್ಸುಗಳಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಯಾವುದೇ ಒಂದು ನಿರ್ಧಾರವನ್ನು ಕೈಗೊಳ್ಳೋದಕ್ಕಿಂತ ಮುಂಚೆ, ಯಾವುದೇ ಒಂದು ದಿಟ್ಟವಾದ ನಿರ್ಧಾರವನ್ನ ಸರ್ಕಾರಗಳು ಕೈಗೊಳ್ಳೋಕ್ಕಿಂತ ಮುಂಚೆ ಅದರ ಪುನರ್ವಿಮರ್ಶೆ ಮಾಡೋದಾಗಿರ್ಬೋದು, ಅದರ ಪರಿಣಾಮಗಳೇನಾಗ್ತದೆ ಅನ್ನೋದಾಗಿರ್ಬೋದು, ಆ ಪರಿಣಾಮ ಯಾರಿಗೆ ತಲುಪುತ್ತೆ ಅನ್ನೋದಾಗಿರ್ಬೋದು, ಈ ಎಲ್ಲಾ ವಿಚಾರಗಳನ್ನ ಮೊದಲು ಅವರು ಅನಾಲಿಸಿಸ್ ಮಾಡಿ ಅದಾದ ನಂತರ ಆದೇಶಗಳನ್ನ ಪ್ರಕಟಿಸಿದ್ರೆ ಸೂಕ್ತ. ಮತ್ತೆ ಅದನ್ನ ಆದೇಶ ಪ್ರಕಟಿಸಿದ ನಂತರ ಅದರ ಕಾರ್ಯರೂಪ ಯಾವ ರೀತಿ, ಕಾರ್ಯರೂಪ ಮಾಡುವಾಗ ಅಲ್ಲಿ ಆಗುವ ಒಂದು ಸಾಧಕ ಬಾಧಕಗಳೇನೋ ಎನ್ನುವ ಚರ್ಚೆಯನ್ನ ಮಾಡಿದ ನಂತರ ಇದರಲ್ಲಿ ಇರುವಂತಹ ತೊಡರುಗಳ ಎಡರು ತೊಡರುಗಳನ್ನ ಬದಲಾಯಿಸಿಕೊಂಡು ಆದೇಶವನ್ನು ಮಾಡಿದ್ರೆ ಅದಕ್ಕೆ ಸೂಕ್ತವಾದಂತಹ ಮನ್ನಣೆ ಮತ್ತು ಗೌರವ ಸಿಗ್ತದೆ ಅಂತ ನಾವಾರು ಭಾವಿಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ವ್ಯವಸ್ಥೆಯನ್ನ ಪರಿಪೂರ್ಣ ರೀತಿಯಲ್ಲಿ ನಡೆಸಬೇಕು ಅಂದ್ರೆ ಅದಕ್ಕೆ ಹಣಕಾಸಿನ ಹೊಂದಾಣಿಕೆ ಆಗ್ಬೇಕಾಗುತ್ತೆ. ಹಾಗೆ ಕರ್ನಾಟಕ ಸರ್ಕಾರ ಕೂಡ ಈ ಎರಡ್ ಸಾವಿರದ ಇಪ್ಪತ್ತೈದರ ಆಯವ್ಯಯದಲ್ಲಿ ಒಟ್ಟು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕೋಟಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಇಲಾಖೆಗೆ ಅನುದಾನವನ್ನ ನೀಡಿದೆ. ಅಂದ್ರೆ ನಾವು ಅನ್ಕೋಬಹುದು, ಏನಪ್ಪಾ ಮೂವತ್ತೈದು ಸಾವಿರ ಕೋಟಿ ಅಂದ್ರೆ ಬಹುದೊಡ್ಡ ಮೊತ್ತವನ್ನ ಸರ್ಕಾರ ನೀಡಿದೆ ಅಂತ. ಈ ಮೂವತ್ತೈದು ಸಾವಿರ ಕೋಟಿ ನಮ್ಮ ಆಯವ್ಯಯದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟಿನ ಹತ್ತು ಪ್ರತಿಶತ, ಅಂದ್ರೆ ten percent of our overall budget. ಆದ್ರೆ ಇದು ನಿಜವಾಗ್ಲೂ ಕೂಡ ಕಮ್ಮಿ. ಏನಕ್ಕೆ ಅಂತ ಹೇಳ್ತೀನಿ. ಏನಂದ್ರೆ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಹಿಂದಿನ ವರ್ಷದ ಆಯವ್ಯಯ ಅಂದ್ರೆ ಬಜೆಟ್ ನಲ್ಲಿ ಕೊಟ್ಟಂತ ಒಟ್ಟು ಪ್ರತಿಶತ ಇದೇ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಇಲಾಖೆಗೆ ಹನ್ನೆರಡು ಪರ್ಸೆಂಟ್. ಅದನ್ನ ಎರಡು ಪರ್ಸೆಂಟ್ ಇಳಿಕೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಪರ್ಸೆಂಟ್ ವಿನಿಯೋಗವನ್ನ ಅನುದಾನವನ್ನ ಶಿಕ್ಷಣ ಇಲಾಖೆ ಕೊಟ್ಟಿದ್ದಾರೆ. ಇದು ಸಮಂಜಸನ? ಯಾವುದೇ ಒಂದು ಇಲಾಖೆ ತಮ್ಗೆಲ್ಲ ಗೊತ್ತಿದೆ, ಅಭಿವೃದ್ಧಿ ಕಾಣುವಂತ ಏರಿಯಾಗಳು ಅಂದ್ರೆ ಯಾವುದೇ ಒಂದು ಕ್ಷೇತ್ರವನ್ನ ನಾವು ಎಷ್ಟರ ಪ್ರಮಾಣವಾಗಿ ಅದನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಸಾಧ್ಯ ಇರೋದು ಒಂದೇ, ಅದರ ಮುಖಾಂತರ ಯಾವುದು ಅನುದಾನವನ್ನ ಹೆಚ್ಚು ಮಾಡೋದ್ರ ಮುಖಾಂತರ, ಆ ಅನುದಾನವನ್ನ ಸಮರ್ಪಕವಾಗಿ ಬಿಡುಗಡೆ ಮಾಡೋದ್ರ ಮುಖಾಂತರ ಅದು ಎಷ್ಟರ ಪ್ರಮಾಣದಲ್ಲಿ ಕಾರ್ಯರೂಪಕ್ಕೆ ಬಂತು ಅನ್ನೋದನ್ನ ಶಿಕ್ಷಣ ಇಲಾಖೆಗೆ ಉದಾಹರಣೆಗೆ ತಗೊಳ್ಳೋದಾದ್ರೆ ತಮ್ಗೆಲ್ಲ ಗೊತ್ತಿದೆ, ಇವತ್ತು ಹಲವಾರು ಶಾಲೆಗಳು ಮೂಲಸೌಕರ್ಯದ ಕೊರತೆ ಇದೆ, ಹಲವಾರು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಹಲವಾರು ಶಾಲೆಗಳಲ್ಲಿ ಕಟ್ಟಡ, ಸ್ಥಳ, ಯಾವುದು ಕಾಂಪೌಂಡ್, ಶೌಚಾಲಯ ಯಾವುದು ಇಲ್ಲದ ಪರಿಸ್ಥಿತಿಯಲ್ಲಿ ಹಲವಾರು ಶಾಲೆಗಳು ಇವತ್ತು ನಡೀತಾ ಇದೆ. ಆದ್ರೆ ಸರ್ಕಾರಗಳು ಯಾಕೋ ಕಣ್ಮುಚ್ಕೊಂತಿದೆ. ಈ ಎಲ್ಲ ಮೂಲಸೌಕರ್ಯಗಳನ್ನ ಕೊಡಬೇಕಾದ ಸರ್ಕಾರಗಳು ಅದರ ಬದಲಾಗಿ ಬೇರೆ ಇಲಾಖೆಗೆ ಅನುದಾನವನ್ನು ಹೆಚ್ಚು ಮಾಡ್ತಾ ಹೊರತು ಶಿಕ್ಷಣ ಇಲಾಖೆಗೆ ಅನುದಾನವನ್ನು ಹೆಚ್ಚು ಮಾಡಲಿಲ್ಲ. ನಿಜವಾಗ್ಲೂ ಕೂಡ ಸಾರ್ವಜನಿಕರು ಈ ಮೂಲಕ ದನಿ ಎತ್ತಬೇಕು. ಶಿಕ್ಷಣ ಇಲಾಖೆ ಕೊಡುವಂತ ಅನುದಾನವನ್ನ ಪ್ರತಿ ವರ್ಷ ಜಾಸ್ತಿ ಮಾಡಬೇಕೇ ಹೊರತು ಅನುದಾನವನ್ನ ಕಡಿತ ಮಾಡೋದ್ರಿಂದ ಮಕ್ಕಳಿಗೆ ಸಿಗುವಂತ ಶಿಕ್ಷಣದ ಪ್ರಮಾಣ ಮತ್ತು ಅದರ ಓವರ್ ಆಲ್ ಕ್ವಾಲಿಟಿ ಕಮ್ಮಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಪ್ರತಿ ವರ್ಷ ಬಜೆಟ್ ಅಲ್ಲಿ ಪ್ರಮಾಣ ಜಾಸ್ತಿ ಆಗ್ಬೇಕು, ಅನುದಾನದ ಪ್ರಮಾಣ ಶಿಕ್ಷಣ ಇಲಾಖೆಗೆ ಜಾಸ್ತಿ ಆಗ್ಬೇಕೇ ಹೊರತು ಕಮ್ಮಿ ಆಗೋದು ಖಂಡಿತ ಕೂಡ ಒಳ್ಳೆಯ ವಿಚಾರ ಅಲ್ಲ ಅಂತ ನಾನು ಭಾವಿಸ್ತೇನೆ. ಮತ್ತೊಂದು ಅಂಶ ನಾವಿಲ್ಲಿ ಗಮನಿಸಬೇಕಾಗತ್ತೆ, ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಶಿಕ್ಷಣ ಇಲಾಖೆಯಲ್ಲಿ, ಆದರೆ ಅಂದರೆ ಮಾ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿ ವರ್ಷ ಸರಾಸರಿ ಆರು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ನಿವೃತ್ತಿಯನ್ನ ಹೊಂದುತ್ತಾ ಇದ್ದಾರೆ. ಇದು ತುಂಬಾ ಸೀರಿಯಸ್ ನೋಟು. ತುಂಬಾ ಈ ಬಗ್ಗೆ ಹಲವಾರು ಶಿಕ್ಷಕ ಸಂಘಟನೆಗಳು, ಹಲವಾರು ಜನ ದನಿ ಎತ್ತಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಹಲವಾರು ವರ್ಷಗಳಿಂದ ಶಿಕ್ಷಣ ಇಲಾಖೆಯಲ್ಲಿ ನೇಮಕಾತಿ ಪ್ರಕ್ರಿಯೆಯೇ ನಡೆದಿಲ್ಲ. ಪ್ರಸ್ತುತ ಅರವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಇಲಾಖೆಯಲ್ಲಿ ಕಾಣ್ತಾ ಇದೆ. ಆದ್ರೆ ಸರ್ಕಾರ ಇವತ್ತು ಕೂಡ ಯಾವುದೇ ಒಂದು ನೋಟಿಫಿಕೇಶನ್ ಮುಖಾಂತರ ನೇಮಕಾತಿಯನ್ನ ಮಾಡ್ತೀವಿ ಅಂತೇಳಿ ಶಿಕ್ಷಣ ಇಲಾಖೆಗೆ ಯಾವುದೇ ಆದೇಶವನ್ನು ಕೂಡ ಮಾಡಿಲ್ಲ. ಅದ್ರ ಬದಲಾಗಿ ಇರುವಂತಹ ಸ್ಟಾಫ್ ಅಲ್ಲೇ, ಇರುವಂತಹ ಶಿಕ್ಷಕರಲ್ಲೇ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತೀವಿ ಅಂತ ಮುಂದೋಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಈ ಶಿಕ್ಷಕರ ಕೊರತೆಯನ್ನು ನೀಗಿಸ್ಲಿಕ್ಕೆ ಸರ್ಕಾರದ ಬಳಿ ಉತ್ತರ ಇದೆ. ಆ ಉತ್ತರ ಏನಪ್ಪಾ ಅಂದ್ರೆ, ಶಿಕ್ಷಣ ಇಲಾಖೆಗೆ ಶಿಕ್ಷಕರನ್ನ ನೇಮಿಸಿಕೊಳ್ಳುವುದು. ಆಯ್ಕೆ ಪ್ರಕ್ರಿಯೆ ಮುಖಾಂತರ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡೋದ್ರ ಮುಖಾಂತರ ನಿಜವಾಗಲೂ ಗ್ರಾಮೀಣ ಭಾಗದ ಪ್ರತಿಯೊಬ್ಬ ರೈತ ಕುಟುಂಬದ, ಬಡ ಮಧ್ಯಮ ವರ್ಗದ ಕುಟುಂಬದ ಕುಡಿಗಳಿಗೆ, ಅವರ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಡ್ಲಿಕ್ಕೆ ಖಂಡಿತ ಸಾಧ್ಯ ಆಗ್ತದೆ. ಅನುದಾನವನ್ನು ಹೆಚ್ಚು ಮಾಡಿದ್ರೆ ಮಾತ್ರ ಅಲ್ಲಿಯ ಶಿಕ್ಷಕರಿಗೆ ಉತ್ತಮವಾದ ವೇತನವನ್ನು ಕೊಟ್ಟು ಉತ್ತಮವಾದಂತಹ ಶಿಕ್ಷಣವನ್ನ ಮಕ್ಕಳಿಗೆ ಕೊಡಿಸ್ಲಿಕ್ಕೆ ಸಾಧ್ಯ ಇದೆ. ಅವರೆಲ್ಲ ಕೂಡ ವೆಲ್ ಕ್ವಾಲಿಫೈಡ್ ಇರ್ತಾರೆ. ತಮ್ಗೆಲ್ಲ ಗೊತ್ತಿದೆ, ಶಿಕ್ಷಣ ಇಲಾಖೆನಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲಾ ಶಿಕ್ಷಕರು ಕೂಡ ಟಿ ಇ ಟಿ ಎಕ್ಸಾಮ್ಸ್ ನ ಕ್ಲಿಯರ್ ಮಾಡಿರ್ತಾರೆ, ಹೈಯೆಸ್ಟ್ ಪರ್ಸೆಂಟೇಜ್ಗಳನ್ನ ತಗೊಂಡಿರ್ತಾರೆ. ಅಂದ್ರೆ ಅವರೆಲ್ಲ ವೆಲ್ ಕ್ವಾಲಿಫೈಡ್ಸ್. ಆ ವೆಲ್ ಕ್ವಾಲಿಫೈಡ್ ಶಿಕ್ಷಕರನ್ನ ಇಟ್ಕೊಂಡು ಯಾವ ರೀತಿಯ ಸ್ಕಿಲ್ ಡೆವಲಪ್ಮೆಂಟ್ಗಳನ್ನ ಮಾಡ್ಬೋದು, ಶಿಕ್ಷಕರಿಗೆ ತರಬೇತಿಗಳನ್ನ ಕೊಡ್ಬೋದು, ಆ ತರಬೇತಿಯ ಮುಖಾಂತರ ಮಕ್ಕಳ ಓವರ್ ಆಲ್ ಸ್ಕಿಲ್ ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ಬೋದು, ಅವರ ಶೈಕ್ಷಣಿಕ ಮಟ್ಟವನ್ನ ಯಾವ ರೀತಿ ವೃದ್ಧಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಗಳು ಯೋಚನೆ ಮಾಡಬೇಕೇ ಹೊರತು ಶಾಲೆಗಳನ್ನ ಮುಚ್ಚೋದೊಂದೇ ಪರಿಹಾರ ಅಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ಬೇಕಂತ ಪರಿಸ್ಥಿತಿ ಇವತ್ತು ಬಂದೊದಗಿದೆ. ನೋಡಿ, ಶಿಕ್ಷಣ ಇಲಾಖೆಯ ಬಗ್ಗೆ ಇಷ್ಟೆಲ್ಲ ನಾವು ಇವತ್ತು ಬೆಳಕನ್ನು ಚೆಲ್ತಾ ಇದ್ದೀವಿ. ಆದ್ರೆ ಹೆಚ್ಚಿನ ಅನುದಾನವನ್ನ ಪ್ರತಿ ಬಜೆಟ್ ನಲ್ಲಿ ನೀಡದ ವಿನಃ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಗಳು ಶಿಕ್ಷಣ ವ್ಯವಸ್ಥೆಯನ್ನ ಆಮೂಲಾಗ್ರ ಬದಲಾವಣೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಕನಿಷ್ಠ ಅಂದ್ರೂ ಕೂಡ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಓವರ್ ಆಲ್ ಬಜೆಟ್ ನಲ್ಲಿ, ಅಂದ್ರೆ ಒಂದು ಆಯವ್ಯಯದ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರತಿಶತ ಶಿಕ್ಷಣ ಇಲಾಖೆಗೆ ಮುಡಿಪಿಡ್ಲೇಬೇಕು. ಮುಡಿಪಿಟ್ರೆ ಮಾತ್ರ ಯಾವ ಮೂಲಸೌಕರ್ಯಗಳನ್ನ ಕೇಳ್ತೀವಿ, ಅಲ್ಲಿರ್ತಕ್ಕಂಥ ಶಿಕ್ಷಕರ ಕೊರತೆಯನ್ನು ಹೇಳ್ತೀವಿ, ಎಲ್ಲವನ್ನು ಪೂರೈಸಲಿಕ್ಕೆ ಸಾಧ್ಯ ಇದೆ. ಆ ಮೂಲಕ ಕನ್ ಕನ್ನಡ ನಾಡಿನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮೌಲ್ಯಯುತವಾದ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡ್ತಿದೆ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ವಿರಾಮನ ಹೇಳ್ತೀನಿ. karnatakanews digital ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.